ಹೈಕಮಾಂಡೇ ತಗೊಳುತ್ತೆ. ಅದಕ್ಕೆ ಹೈಕಮಾಂಡ್ಗೆ ತಾವು ಕೇಳಬೇಕು. ಈಗ ನನ್ನ ಹತ್ರ ಅದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ.
ಬಟ್ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಗೊಂದಲ ವಾತಾವರಣ ನಿರ್ಮಾಣ ಆಗಿದೆ ಒಂದ್ ಕಡೆ ಸತೀಶ್ ಜಾರ್
ಏನು ಗೊಂದಲ ಇದೆ ರೀ? ಭಿನ್ನಾಭಿಪ್ರಾಯ ಏನು ಗೊಂದಲ? ಈಗ ನಿಮ್ಮ ಮನೆ ಮಿಕ್ಸಿ ತರ್ಬೇಕಂದ್ರೆ ನಿಮ್ಮ ಹೆಂಡತಿ ಬೇಡ ಅಂತೇಳಿ ನೀವು ಬೇಕಂತೀರಿ, ಏನು ಗೊಂದಲ ಅದು?
ಬಟ್ ಜಾರಕಿಹೊಳಿ ಅವರು ಒಂದ್ ಮಾತಾಡ್ತಾರೆ, ಅಲ್ಲಿ ಡಿ ಕೆ ಶಿವಕುಮಾರ್ ಒಂದ್ ಮಾತಾಡ್ತಾರೆ.
ಆಯ್ತು, ಏನು ಜಾರಕಿಹೊಳಿ ಏನು ಒಂದು ಮಾತಾಡಿದಾರೆ ಹೇಳ್ರಿ, ಏನು ಮಾತಾಡಿದಾರೆ?
ನಾ ಅಧ್ಯಕ್ಷರನ್ನ ಚೇಂಜ್ ಮಾಡ್ಬೇಕಂತ ಉಸ್ತುವಾರಿಗಳಿಗೆ ಆಗ್ರಹ ಮಾಡ್ತಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವ್ರ ಕೈಯಲ್ಲಿಲ್ಲ.
ಪೂರ್ಣ ಪ್ರಮಾಣದ ಅಧ್ಯಕ್ಷರೇ ಬೇಕು ಅಂತೇಳಿ.
ಅದಕ್ಕೆ ರೀ ನೀವು ಅದಕ್ಕೆ ಅದು ಯಾರು ಹೇಳಿದಾರ ಮಾತು? ಜಾರಕಿಹೊಳಿ ಸಾಹೇಬ್ರು ಹೇಳಿದಾರೆ. ನೀವು ಅವ್ರನ್ನ ಕೇಳ್ಬಿಟ್ರೆ ಮ್ಯಾಟ್ರ್ ಮುಗೀತಲ್ಲ.
ಅಲ್ಲ ಸರ್, ಈಗ ಜಾರಕಿಹೊಳಿ ಅವ್ರು ಹೇಳಿದ ನಿಮಗೆ ಯಾಕೆ ಕೇಳ್ತೀವಿ ಅಂದ್ರೆ, ನೀವು ಸರ್ಕಾರದ ಒಂದು ಭಾಗ, ನೀವು ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದೀರಿ.
ಹೌದು ಹೌದೌದು, ಕರೆಕ್ಟ್
ಈಗ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅಂತ ಬೇಡಿಕೆ.
ಶಿವಣ್ಣರ. ಅದು ಅದು ಸರ್ಕಾರದ್ದು ಅಲ್ಲ, ಅದು ಇಟ್ಸ್ ಪಾರ್ಟಿದದು. ಪಾರ್ಟಿ ವಿಷಯದಲ್ಲಿ ಜಾರಕಿಹೊಳಿ ಸಾಹೇಬರು ಮಾತನಾಡಿದ್ದಾರೆ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು. ಸೊ ನಮ್ಮೆಲ್ಲರ ಅಭಿಪ್ರಾಯ ಆಗೋದಿಲ್ಲ. ಸೊ ಅವ್ರನ್ನೇ ಕೇಳಿ, ಯಾಕಂದ್ರೆ ಇದು ವರ್ಕಿಂಗ್ ಪ್ರೆಸಿಡೆಂಟ್ ಆಲ್ಸೋ. ಅವ್ರು ಯಾವ ರೆಫರೆನ್ಸ್ ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದಾರೆ ನಾನು ಕೇಳಿಲ್ಲ, ಗುರುತು ಕೂಡ ಇಲ್ಲ. ಸೊ ನಾನೇನು ಹೇಳೋಕೆ ಹೋಗೋದು, ಅದಕ್ಕೆ ತಪ್ಪರ್ಥ ಆಗೋದು, ಮತ್ತು ಇನ್ನೊಂದಕ್ಕೆ ಅದಕ್ಕೆ ಹೋಗಿ ಇನ್ನೊಂದು ಕೌಂಟರ್ ಕೊಡೋದಾಗುತ್ತೆ. So I am always away from such things.
ಈಗ ಸುರ್ಜೇವಾಲಾ ನಾಳೆ ಬರ್ತಾರೆ.
ಸರ್, ಈಗ ಪ್ರಮುಖವಾಗಿ ರಾಜ್ಯದೊಳಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ಏನು
ಬೀದರ್ದೊಳಗೆ ಹಾಡುವಾಗಲೇ ಹಣ ಒಯ್ತಾ ಇರೋದು, ಶೂಟ್ ಔಟ್ ಮಾಡಿ ಏನಾಗ್ತಾ ಇದೆ ಅಂತ ಇದು.
ಅಲ್ರಿ, ಒಂದು ಈ ಥರದ ಆಗಿರ್ತಕ್ಕಂಥದ್ಗೆ ಅದಕ್ಕೆ ಯಾರೂ ಸಪೋರ್ಟ್ ಮಾಡಲ್ಲ, ಆಗಿದೆ, ಅದಕ್ಕೆ ಸರ್ಕಾರ ಆ್ಯಕ್ಟ್ ಮಾಡ್ತಿದೆ. ಇದು ಕಾನೂನು ಸುವ್ಯವಸ್ಥೆ ಹೋಗ್ಬಿಟ್ಟಿದೆ ಅಂದ್ರೆ ಏನರ್ಥ? ಈ ಥರ ಪ್ರಶ್ನೆ ಕೇಳಿದ್ರೆ ಸರಿಯಲ್ಲ ರವಿ ಅವ್ರು. ಯಾಕೆ ನಾನು ನಿಮ್ಗೆ ಒಂದು ನಿಮಿಷ, let me let me let me complete.
ಸರ್, ಈಗ
So my request to you is you can ask questions. ಈ ಥರ ಏಳು ಕೋಟಿ ಜನಸಂಖ್ಯೆಯಲ್ಲಿ ಈ ಥರ ಎಲ್ಲ ಸಾರ್ವಜನಿಕ ಜೀವನದಲ್ಲಿ ದಿನಕ್ಕಿಂತ ಹಾಗೆ ಆಗ್ತಿರ್ತವೆ. ಅದಕ್ಕೆ ಈ ಸಣ್ಣ ಕೇಸ್ ಆದ ತಕ್ಷಣ ಅಥವಾ ಈ ಥರ ಯಾವುದೇ ಕೇಸ್ ಆದ ತಕ್ಷಣ ಕಾನೂನಿನ ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳ್ತಕ್ಕಂಥದ್ದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಅದು ಸಣ್ಣ ಸಣ್ಣ ಕೇಸ್ ಅಲ್ಲ,
ಸಣ್ಣ ಕೇಸ್ ಅಲ್ಲ ಸರ್.
ಕೇಸಲ್ಲ ಇದು,
ಸಣ್ಣ ಕೇಸ್ ಅಲ್ಲ ಸರ್,
ಅದೇ ರೀ, I am not talking ಕೇಸಲ್ಲ. ಈ ಥರ ಕೇಸು ಕೇಸಲ್ಲ, ಸಣ್ಣ ಪುಟ್ಟ ಕೇಸು ಜೊತೆಗೆ ಈ ಕೇಸು ಆಗಿದೆ.
ಸಣ್ಣ ಕೇಸ್ ಅಲ್ಲ.
ಸಣ್ಣ ಕೇಸ್ ಇದನ್ನ ನಾನು ಯಾವ್ದನ್ನ ಕೇಸನ್ನ ಸಮರ್ಥನೆ ಮಾಡ್ಕೊಳ್ತಿಲ್ಲ ಸರ್. ಈ ಥರ ಆದಾಗ ಗೌರ್ಮೆಂಟ್ ರಿಯಾಕ್ಟ್ ಮಾಡೇ ಮಾಡ್ತದೆ. ಬಿ ಜೆ ಪಿ ಗೌರ್ಮೆಂಟ್ ಇರಲಿ, ಕಾಂಗ್ರೆಸ್ ಗೌರ್ಮೆಂಟ್ ರಿಯಾಕ್ಟ್ ಮಾಡ್ತದೆ. ಈ ಥರ ಇನ್ಸ್ಟೆನ್ಸ್
ಯಾಕಂದ್ರೆ ಅದ ಗ್ಯಾಂಗ್ ಹೋಗಿ ಹೈದರಾಬಾದ್ ಹೋಗಿ ಮತ್ತು ಸೇಮ್ ಅದ ಅದ fire ಮಾಡಿದೆ ಸರ್ ಅದು.
ಆಯ್ತು sir, I don't deny it sir, I am not.